ನಮಸ್ಕಾರ ವೀಕ್ಷಕರೇ, ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯಿಂದ ಕಾವ್ಯ ಭಾನು ಎಂಬ ಶೀರ್ಷಿಕೆಯಡಿ ಪ್ರತಿ ಭಾನುವಾರ ಮೂಡಿ ಬರಲಿರುವ ಕಾವ್ಯ ಸರಣಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿ ಅವರು ತಮ್ಮ ಸ್ವರಚಿತ ಪದ್ಯವನ್ನು ಪ್ರಸ್ತುತಪಡಿಸುತ್ತಿದ್ದಾರೆ. ಈ ವಾರದ ಕವಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ನಿವೃತ್ತ ಅಧಿಕಾರಿ ಹನುಮಪ್ಪ ವಾಯ್ ಈಟಿಯವರು ಇಂದಿನ ಕಾವ್ಯ ಭಾನು ಸರಣಿಯಲ್ಲಿ ತಮ್ಮ ಸ್ವರಚಿತ ಪದ್ಯವನ್ನು ವಾಚಿಸಲಿದ್ದಾರೆ. ಕುಷ್ಟಗಿಯ ನಿವಾಸಿಯಾಗಿರುವ ಈ ಮಹನೀಯರು ತಮ್ಮ ವಿದ್ಯಾರ್ಥಿ ಜೀವನದಿಂದಲೇ ಸ್ವಾಮಿ ವಿವೇಕಾನಂದ, ತರಾಸು, ಅನಕೃ, ದರಾ ಬೇಂದ್ರೆ, ಶಿವರಾಮ್ ಕಾರಂತರು, ಬಸವರಾಜ್ ಕಟ್ಟಿಮನಿ, ಸಿದ್ದಯ್ಯ ಪುರಾಣಿಕರಂತಹ ಮೇರು ಸಾಹಿತಿ ದಿಗ್ಗಜರ ಕೃತಿಗಳನ್ನು ಓದುತ್ತಲೇ ತಮ್ಮ ಶಿಕ್ಷಣ ಪೂರ್ಣಗೊಳಿಸಿದರು. ಬಳಿಕ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯಾಗಿ ನೇಮಕಗೊಂಡರು. ತಮ್ಮ ಸರ್ಕಾರಿ ಸೇವೆಯೊಂದಿಗೆ ಪುಸ್ತಕಗಳ ಓದು, ಚುಟುಕು ಬ್ರಹ್ಮ ದಿನಕರ ದೇಸಾಯಿ, ಶ್ಯಾಮ್ ಉದ್ದಾರ್, ಕಡಲು ತೀರ ಭಾರ್ಗವ, ಶಿವರಾಮ್ ಕಾರಂತ್, ಪ್ರೊಫೆಸರ್ ಎ.ವಿ. ಜೋಶಿ, ಗೌರೀಶ್ ಕಾಯ್ಕಿಣಿ, ವಿಷ್ಣು ನಾಯಕ್, ಸತ್ಯಾನಂದ ಪಾತ್ರೋಟ್, ಶಿಕ್ಷಕ ಕುಲಕರ್ಣಿಯವರಂತಹ ಅನೇಕರ ಒಡನಾಟ ಬೆಳೆಯಿತು. ಜೊತೆಗೆ ಸಾಮಾಜಿಕ ಚಿಂತನೆ ಮಂಥನದೊಂದಿಗೆ ಬರಹವೂ ಒಡಮೂಡಿ ಹಯ ಈಟಿಯವರ ಮೊದಲ ಕವನ ಸಂಕಲನ ಹೊರಬರಲು ಕಾರಣವಾಯಿತು. 2003ರಲ್ಲಿ ಹದವರಿತು ಬಾಳು, ನಂತರ ಮಧುರ ಬಾಳಿಗಾಗಿ ಹಾಗೂ ಬೆಳಕಿನೆಡೆಗೆ ಎಂಬ ಬರೆದ ಪುಸ್ತಕಗಳನ್ನು ಸಾರಸ್ವತ ಲೋಕಕ್ಕೆ ಅರ್ಪಿಸಿದ್ದಾರೆ. ತಮ್ಮ ಬದುಕಿನ ಸ್ವವಿಮರ್ಶೆ ಹಾಗೂ ಸ್ವಾನುಭವದ ಆಧಾರದ ಮೇಲೆ ಕವನ, ಪ್ರಬಂಧ, ಹನಿಗವನ, ಚುಟುಕು, ಒಡಪು ಹಾಗೂ ಆಧ್ಯಾತ್ಮಿಕ ಚಿಂತನೆಗಳ ಬರಹಗಳನ್ನು ಒಳಗೊಂಡ ಕಾಮನಬಿಲ್ಲು ಎಂಬ ಪುಸ್ತಕ ಕೂಡ ಪ್ರಕಟಿಸಿದ್ದಾರೆ. ಇವರ ಸಾಹಿತ್ಯ ಸೇವೆಗೆ ಪ್ರಶಸ್ತಿ, ಪುರಸ್ಕಾರ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳ ಗೌರವಕ್ಕೆ ಭಾಜನರಾಗಿದ್ದಾರೆ. ಸದ್ಯ ಅವರನ್ನು ಇದೇ ಫೆಬ್ರವರಿ 15ರಂದು ನಡೆಯಲಿರುವ ನಮ್ಮ ಕುಷ್ಟಗಿ ತಾಲೂಕಿನ ಹುಲಿಗೇರಿ ಗ್ರಾಮದಲ್ಲಿ ಕುಷ್ಟಗಿ ತಾಲೂಕು ಮಟ್ಟದ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಅವರನ್ನು ಆಯ್ಕೆ ಮಾಡಲಾಗಿದೆ. ಈ ಸಮ್ಮೇಳನದಲ್ಲಿ ಅವರ ಜೀವನ ಸಾಧನೆ ಕುರಿತು ಜೀವನ ಸಂಕಲನ ಎಂಬ ಜೀವನ ಚರಿತ್ರೆ ಪುಸ್ತಕ ಲೋಕಾರ್ಪಣೆಗೊಳ್ಳಲಿದೆ. ಸದ್ಯ ಹನುಮಂತಪ್ಪ ವಾಯ್ ಈಟಿ ಅವರು ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಕಾವ್ಯ ಭಾನು ವೇದಿಕೆಯಲ್ಲಿದ್ದು, ಕವನ ವಾಚನಕ್ಕೂ ಮುನ್ನ ಮೊದಲಿಗೆ ಅವರೊಂದಿಗಿಷ್ಟು ಮಾತನಾಡಿಸೋಣ ಬನ್ನಿ. ಸರ್ ನಮಸ್ಕಾರ.
ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಕಾವ್ಯ ಭಾನು ಸರಣಿಗೆ ತಮಗೆ ಸ್ವಾಗತ ಸರ್. ಖುಷಿಯ ವಿಚಾರ, ಇನ್ನೊಂದು 4 ದಿನ ಕಳೆದಂದ್ರೆ ಇದೇ ಫೆಬ್ರವರಿ 15 ತಾಲೂಕು ಮಟ್ಟದ ಸಾಹಿತ್ಯ ಸಮ್ಮೇಳನ ಅಕ್ಷರ ಜಾತ್ರೆ ನಡೆಯಲಿದೆ. ಆ ಅಕ್ಷರ ಜಾತ್ರೆಗೆ ತೇರನ್ನು ಎಳೀತಾ ಇದ್ರಿ, ಸಮ್ಮೇಳನ ಸರ್ವಾಧ್ಯಕ್ಷರಾಗಿ ಆಯ್ಕಿದ್ರಿ, ಬಹಳ ಖುಷಿ ವಿಚಾರ. ತಾವು ಕವಿತೆ ರಚನೆ ಮಾಡೋದು, ಈ ಸಾಹಿತ್ಯ ಕೃಷಿ ಯಾವ ವಯಸ್ಸಿನಲ್ಲಿ ಇದು ಆರಂಭ ಆಯಿತು, ಈ ಗೀಳು ಬೆಳೆಯಲಿಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆ ಸ್ವಲ್ಪ ತಿಳಿಸಿಕೊಡಿ ಸರ್.
ನಾನು ಅನ್ನದಾನೇಶ್ವರ ಮಾಧ್ಯಮಿಕ ಶಾಲೆ ನರೇಗಲ್ಲಲ್ಲಿ ಓದ್ತಾ ಇದ್ದೆ. ನಾನು ಅವಾಗ 8-9ನೇ ಕ್ಲಾಸ್ ಇರ್ಬೋದು. ಆಮೇಲೆ ನಮ್ಮ ಶಿಕ್ಷಕರೆಲ್ಲ ಇದು ಮಾಡ್ತಿದ್ರು, ಪ್ರೋತ್ಸಾಹ ಕೊಡ್ತಿದ್ರು. ಇಲ್ಲ ಲೈಬ್ರರಿ ಇದೆ, ಅದು ಒಂದು ಸುಭಾಷ್ ಚಂದ್ರ ಬೋಸ್ ಅಂತ ತಿಳ್ಕೊಂಡು ಒಂದು ಲೈಬ್ರರಿ ನಮ್ಮಲ್ಲೇ ಆಗಿನ ಕಾಲದಲ್ಲಿ ವಾಚನಾಲಯ.
ಹ್ಮ್ ಹ್ಮ್ ಎಷ್ಟನೇ ಇಸ್ವಿ ಇರ್ಬೋದು ಸರ್ ಅದು?
ಅದು 52, 53 ಆ ಟೈಮ್ದಲ್ಲೇ.
ಹೌದಾ ಸರ್? ಹಾಂ ಹಾಂ
ಮತ್ತು ಅವಾಗ ಸಾಮಾನ್ಯವಾಗಿ ಕಾದಂಬರಿ ಓದೋ ಚಟ ಜಾಸ್ತಿ ಇತ್ತಲ್ಲ, ಕಾದಂಬರಿ ಓದ್ತಿದ್ದು, ಪುರುಷೋತ್ತಮ, ಬೇರೆ ಬೇರೆ ಎನ್ ನರಸಿಂಹಯ್ಯ, ತ್ರಿವೇಣಿಯವರ ಕಾದಂಬರಿ, ಆಮೇಲೆ ಅನುಪಮ ನಿರಂಜನ, ಈ ಟೈಪ್ ಎಲ್ಲ ಸಾಹಿತ್ಯಗಳದ್ದು.
ಹವ್ಯಾಸ. ಹಾಂ ಸರ್.
ಅವಾಗೇನಾಯಿತು ಅಂತಂದರೆ ಆ ಪಾಪ ಲೈಬ್ರರಿಗೆ ಹೋದಾದ್ಮೇಲೆ ಬೇರೆ ಬೇರೆ ನಾವು ಕತೆ ಇದನ್ನು ಪುಸ್ತಕಗಳನ್ನ ನೋಡಿ ಓದೋ ಅಂಥ ಅಭ್ಯಾಸ ಬೆಳೆಸ್ಕೊಂಡ್ವಿ ನಾವು.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಸಾಹಿತ್ಯ ಅಭಿರುಚಿ ಅಲ್ಲಿಂದ ಪ್ರಾರಂಭ ಆಯ್ತು ನಮ್ಮ ಮಾಧ್ಯಮಿಕ ಶಾಲೆಯಿಂದನೇ.
ಹ್ಮ್ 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 ಹ್ಮ್
ಆಮೇಲೆ ನಾನು ಕಾಲೇಜಿಗೆ ಕಲ್ತದ್ದು ಕಾಡಸಿದ್ದೇಶ್ವರ ಕಾಲೇಜ್, ಹುಬ್ಳಿ.
ಹುಬ್ಳಿ. ಹ್ಮ್ ಹ್ಮ್ ಹ್ಮ್
ನಮ್ಮ ಪ್ರಿನ್ಸಿಪಾಲ್ರು DS Karki ಅಂತ ಅವರು ಸಾಹಿತ್ಯ, ದೊಡ್ಡ ಸಾಹಿತಿಯವರು.
ಹ್ಮ್ ಹ್ಮ್ ಹ್ಮ್
ಅವರ ಇದರೊಳಗೆ ನಾನು ಕಾಡಸಿದ್ದೇಶ್ವರ ಕಾಲೇಜಿನಲ್ಲಿ BA ಮುಗಿಸಿದ್ನಿ. ಮುಗಿಸಾದ ನಂತರ LLB ಮುಗಿದದ್ರೊಳಗೆ ಪುಣ್ಯಕ್ಕೇನೋ ನನಗೆ ಅಲ್ಲಿ ಬೆಂಗಳೂರಲ್ಲಿ ಅಪಾಯಿಂಟ್ಮೆಂಟ್ ಆಯಿತು.
ಹೌದು. ಹಾಂ ಹಾಂ ಹಾಂ
ಹೀಗಾಗಿ ಎಲ್ಲ ಸಂಪರ್ಕ ನಂದು ಓದೋ ಅಭಿರುಚಿ ಜಾಸ್ತಿ
ಇದು ಅಪಾಯಿಂಟ್ಮೆಂಟ್ ಆಗಿದ್ದು
ಇಲ್ಲ. ನಿಜವಾಗಿ ಅದೇನಾಯಿತು ಅಂತಂದರೆ, ನಾನು LLB first year pass ಆದ್ಮೇಲೆ, ಪಾಸ್ ಆದ ತಕ್ಷಣ ನಮಗೆ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ ನಾನು ರಿಜಿಸ್ಟರ್ ಮಾಡಿದ್ದೆ ಹುಬ್ಬಳ್ಳಿಯಲ್ಲಿ.
ಹಾಂ ಹ್ಮ್ ಹ್ಮ್ ಹ್ಮ್
ನೇರವಾಗಿ ನನಗೆ ನಮ್ಮ ಡಿಪಾರ್ಟ್ಮೆಂಟಿಂದ probation after care service department ಮೊದಲದು, ಅಲ್ಲಿಂದ ನನಗೆ ನೇರವಾಗಿ ಇಂಟರ್ವ್ಯೂ ಬಂತು.
ಹ್ಮ್ ಹ್ಮ್
ಇಂಟರ್ವ್ಯೂ ಬಂದಾದಮೇಲೆ ನನ್ನ ರೋಣ್ದಾಗಿದ್ವಿ ನಾವು. ರೋಣ್ದಾಗ ಇದ್ದಾದಮೇಲೆ ಅವರು ಎಲ್ಲ ನಮ್ಮ ಫ್ರೆಂಡ್ಸ್ ಏನಂದರೆ, ನೌಕರಿ ಸಿಗೋದು ಕಷ್ಟ ಐತಿ, ವೀರೇಂದ್ರ ಪಾಟೀಲ್ ಚೀಫ್ ಮಿನಿಸ್ಟರ್ ಇದ್ದರು.
ಹೌದ್ರಿ. ಹಾಂ ಹಾಂ ಹಾಂ
ಆಮೇಲೆ ಆಟೋಮೆಟಿಕ್ಲಿ ಇಂಥ ಸಿಗೋದು ಅಪರೂಪ ಐತೆ, ಹೋಗು ಅಂತಂದ್ರೆ. ನಾನೇ ಅವಾಗ ಲೆಕ್ಕ ಹಾಕಿದ್ರೆ ರೇಣುಕಾಚಾರ್ಯ ಕಾಲೇಜ್, ಇದು ಲಾ ಕಾಲೇಜ್ ಇತ್ತು ಬೆಂಗಳೂರಲ್ಲಿ, ಈವ್ನಿಂಗ್ ಕಾಲೇಜ್ ಅದು.
ಹ್ಮ್ ಹ್ಮ್ ಹ್ಮ್
ನನ್ನ ಕಲ್ಪನೆ ಏನು ಕಂಟಿನ್ಯೂ ಮಾಡ್ಬೋದಲ್ಲ ಸೆಕೆಂಡ್ ಇಯರ್ ಅಂತಂದು. ಕೊನೆಗೇನಾಯಿತು, ಅಲ್ಲಿ ಅಪಾಯಿಂಟ್ಮೆಂಟ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿ ನಮ್ಮವರೇ ಜಾಸ್ತಿ ಇದ್ದರು ನಮ್ಮ ಡಿಪಾರ್ಟ್ಮೆಂಟ್.
ಹ್ಮ್
ಹೀಗಾಗಿ ಸಹಜವಾಗಿ ನಮಗೇನಾಯಿತು, ಸ್ವಲ್ಪ ನಮಗೂ ಒಂದು ಬಲ ಬಂದಂಗಾಯ್ತು. ಬೆಂಗಳೂರು ಫಸ್ಟ್ ಟೈಮ್ ನಾನು ನೋಡಿದ್ದು ನಾನು.
ಹ್ಮ್ ಹ್ಮ್ ಫಸ್ಟ್ ಟೈಮ್. ಹ್ಮ್ ಹ್ಮ್
ಬಲ ಬಂದಂಗಾಯ್ತು. ಸಹಜವಾಗಿ ಈ ಡಿಪಾರ್ಟ್ಮೆಂಟ್ನಲ್ಲಿ ಮುಂದೆ ಏನು ನೋಡಿದ್ರೆ ಆಯಿತು ಅಂತ.
ಅಲ್ಲ, ನೀವು ಅಪೇಕ್ಷೆ ಪಟ್ಟಿದ್ದು ಲಾ ಆಗಿದ್ದು ಇದು.
ಅಲ್ಲ ಇದ್ರೆ ಅದು ಹಿಂಗೆ.
ಸರ್, ಈಗ ಮೇರು ಸಾಹಿತಿಗಳ ಅವ್ರ ಒಡನಾಟ ಹೇಗೆ ಬೆಳೀತು?
ಇಲ್ಲ, ನಾನು ಫಸ್ಟು ನಂದು ಅಪಾಯಿಂಟ್ಮೆಂಟ್ 68ದಲ್ಲಿ ಆದರೂ ಸಹಿತ 83ರಲ್ಲಿ ಅಂಕೋಲಕ್ಕೆ CDPO ಆಗಿ ನಾನು ಪ್ರಮೋಷನ್ ಮೇಲೆ ಹೋಗಿದ್ದೆ ಅದಷ್ಟೇ.
ಹ್ಮ್ ಹ್ಮ್
ಅಲ್ಲೇ ಅಂಕೋಲಕ್ಕೆ ಹೋದಾದ್ಮೇಲೆ ಅದು ಇದು ನಾರ್ತ್ ಕನ್ನಡ, ಇದು ಕಾರವಾರ ಡಿಸ್ಟ್ರಿಕ್ಟ್ ಅಂತಿದ್ರೆ ಶ್ಯಾಮ್ ಮುದ್ದಾರ್ ಅಂತ ತಿಳ್ಕೊಂಡು ಅವರು ಸಾಹಿತಿಗಳೇ ಅವರು.
ಹ್ಮ್ ಹ್ಮ್
ಚುಟುಕು ನಮ್ಮ ಹನಿಗವನ ಇವರೆಲ್ಲ ಇದಕ್ಕೆ ಬರೀತಿದ್ರು, ನಾಗರಿಕ, ಸಂಯುಕ್ತ ಕರ್ನಾಟಕ.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಅಂಕುಡೊಂಕುಗಳನ್ನು ಬರೆಯೋದ್ರಿಂದ ದಿನಕರ್ ದೇಸಾಯಿ ಅವರ ಕಾಲೇಜಿನಾಗ ಕೆಲಸ ಮಾಡ್ತಿದ್ರು.
ಚುಟುಕು ಬ್ರಹ್ಮ ದಿನಕರ್ ದೇಸಾಯಿ.
ಚುಟುಕು ಚುಟುಕರು ಅವರು ಕಾಲೇಜಿನ ಕೆಲಸ ಮಾಡಿ ಅದೇ ಇವರು ತ್ರಿಪದಿ ಒಳಗನೆ ಚುಟುಕು ಬರೆಯುವಂಥ ಪದ್ಧತಿ ಇಟ್ಟುಕೊಂಡು ಒಂದು ಪ್ರತಿ ದಿವಸ ಒಂದು ಅವ್ರಿಗೆ ಪೇಪರ್ನಲ್ಲಿ ಬರೋದು ಮೂರೇ ಸಾಲಿಂದ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ಒಡನಾಟ ಜಾಸ್ತಿ ಆದ್ಮೇಲೆ ಪರಿಚಯ ಜಾಸ್ತಿ ಆದ ತಕ್ಷಣ ಸಹಜವಾಗಿ ನಾವು ಅಲ್ಲಿ ಸಮುದ್ರ ಪಕ್ಕದಲ್ಲಿ ಐತೆ, ಒಂದು 2 ಕಿಲೋಮೀಟರ್ 2 ಕಿಲೋಮೀಟರ್ ಹಾಕಿತ್ತು ಅಷ್ಟೇ ನಮ್ಮ ಮನೆಯಿಂದ.
ಹ್ಮ್ ಹ್ಮ್ ಕಡಲ ತೀರ.
ಮತ್ತೆ ಎಲ್ಲರೂ ನಮ್ಮ ಜೀಪ್ನಲ್ಲಿ ಹೋಗಿ ಅಲ್ಲೇ ದಂಡಿ ಮೇಲೆ ಕೂತಿದ್ರು. ಆ ತೆರೆಗಳು ಬರೋದು ನೋಡೋದು ನಮಗೊಂದು ಖುಷಿ.
ಖುಷಿ.
ಯಾಕಂದ್ರೆ ಇದು ಫಸ್ಟ್ ಟೈಮ್ ನಾವು ಅಲ್ಲಿ ಸಮುದ್ರ ನೋಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಆಟೋಮೆಟಿಕ್ಲಿ ಅವ್ರು ಏನು ಹೇಳ್ತಿದ್ರು, ತಾವು ಬರ್ಕೊಂಬಂದು ನಮ್ಮ ಭಾಷೆ ಅದ. ಅವ್ರ ಹುದ್ದಾರು ಇಲ್ಲಿ ಬಾಗಲಕೋಟೆ ಡಿಸ್ಟ್ರಿಕ್ಟ್, ಬಿಜಾಪುರ ಡಿಸ್ಟ್ರಿಕ್ಟ್ ಆಗಿನ ಕಾಲ.
ಹಾ ಹಾ ಹಾ
ಅವರೆಲ್ಲ ಮತ್ತು ನಾನೊಬ್ಬ NV Chandrashekhar ಅಂತ ಒಬ್ಬ ಅಗ್ರಿಕಲ್ಚರ್ ಆಫೀಸರ್, ಎಲ್ಲರೂ ಮೂವರು ಕೂಡ ಹೋಗಿದ್ವಿ ನಾವು.
ಹ್ಮ್ ಹ್ಮ್
ಹೋಗಿ ಅದನ್ನು ಅವರು ತಮ್ಮದ ವಚನವನ್ನು ಹೇಳ್ತಿದ್ರು ಅವರು ತ್ರಿಪದಿ. ಇಲ್ಲ ಇದು ಹೆಂಗೈತಿ ಏನು ಅಂತಂತ. ಹಿಂಗಾಗಿ ಆಟೋಮೆಟಿಕ್ಲಿ ಏನೈತ್ರಿ, ಒಂದು ಸ್ವಲ್ಪ ನಾವು ಯಾಕೆ ಬರಿಬಾರ್ದು ಅಂತ ಒಂದು ಚಿಂತನೆ ಶುರು ಆಯ್ತು. ಆಮೇಲೆ ಎರಡನೇದೇನಂತಂದ್ರೆ ಅಲ್ಲಿ ಅವರು ಅಧ್ಯಕ್ಷರಾಗಿದ್ದರು ಸಾಹಿತ್ಯ ಪರಿಷತ್, ಯಾರು ಶ್ಯಾಮುದ್ದರ್ ಅವರು ಆಟೋಮೆಟಿಕ್ಲಿ ಎಲ್ಲ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗೋದು ಮಾಡೋದು ಮಾಡ್ತಿದ್ರು.
ಶ್ಯಾಮುದ್ದರ್.
ಹಿಂಗಾಗಿ ಆಮೇಲೆ ಅವ್ರ ಮನೆಯಲ್ಲೇ ನಮ್ಮ ಇವರು ಕಡಲ್ ತೀರ ಭಾರ್ಗವ ಶಿವರಾಮ್ ಕಾರಂತರು ಅವ್ರ ಮನೆಗೆ ಬರೋರು. ಆಮೇಲೆ ಹಿಂಗೆಲ್ಲ ಅವ್ರ ಪರಿಚಯ ದೊಡ್ಡ ದೊಡ್ಡವ್ರದ್ದು ಅವ್ರ ಮನೆಗೆ ಬರೋದ್ರಿಂದ ಪರಿಚಯ ಆಯಿತು.
ಒಟ್ಟಾರೆ ಈಗ ನಿಮ್ಗ ಚುಟುಕ ಸಾಹಿತ್ಯ ಫಸ್ಟ್ ಆರಂಭ ಮಾಡಿದ್ ನೀವು?
ಅಲ್ಲೇ ಆಯ್ತವ್ರೆ. ಇಲ್ಲ, ಚುಟುಕಿಂತ ಅಂತಲ್ಲ, ಒಟ್ಟೇನೋ ಒಂದು ಇದು ಸ್ಟಾರ್ಟ್ ಆಯ್ತು.
ಸ್ಟಾರ್ಟಿಂಗ್.
ಆಮೇಲೆ ಇಲ್ಲೇ ಅಲ್ಲಿಂದ ಬೀಳಗಿಗೆ ಬಂದ ನಾನು. ಬೀಳಿಗೆಯಲ್ಲೇ ನಮ್ಗೆ ಇಟ್ಟಣ್ಣವ್ರು ಶ್ರೀರಾಮ್ ಇಟ್ಟಣ್ಣವ್ರು ಅಂತ ಹೆಸರು ಕೇಳಿರ್ಬೋದು. ಅವ್ರು ದೊಡ್ಡ ಸಾಹಿತ್ಯ ಜಾನಪದ ಇದರಲ್ಲಿ.
ಹ್ಮ್ ಹ್ಮ್
ಅವರು ಕಾಲೇಜ್ ಲೆಕ್ಚರ್ ಇದ್ದರು. ಅವ್ರ ಮನೆ ನಮ್ಮ ಮನೆ ಆಜುಬಾಜು ಇದ್ದು. ಅವರು ಸಹಜವಾಗಿ ಸ್ವಲ್ಪ ಪರದಾಟ ಭಾಳ ಇತ್ತು. ಆಮೇಲೆ ಎಲ್ಲರೂ ಇಲ್ಲ ಸಾಹಿತ್ಯ ಪರಿಷತ್ಗೆ ಇದನ್ನು ಕವಿಗೋಷ್ಠಿ ಅಲ್ಲೇ ಇಲ್ಲಿ ಹೋಗೋಣ ನಡ್ರಿ ಅಂದ. ನಾ ಸಹಜವಾಗಿ ನಾವು ಹೊಸ ಅಲ್ಲ, ಆ ಜೀಪ್ನೆಲ್ಲ ಎಲ್ಲರನ್ನ ಕರ್ಕೊಂಡು ಹೋಗ್ತಿದ್ದೆ ನಾನು.
ಹ್ಮ್ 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 ಹ್ಮ್
ಕವಿಗೋಷ್ಠಿಗೆ ಅಟೆಂಡ್ ಹಾಕಿದ್ದೆ, ಎಲ್ಲ ಮಾಡ್ತಿದ್ದೆ. ಅದು ಸಹಜವಾಗಿ ಅದು ತನ್ನಿಂತಾನೇ ಅದು ಉದ್ಭವ ಆಯ್ತು. ಸತ್ಯನಾರಾಯಣ ಎಲ್ಲ ಅಲ್ಲಿ ಕವಿಗೋಷ್ಠಿಗೆ ಅಟೆಂಡ್ ಆಗೋದು, ಆಮೇಲೆ ಸಾಹಿತ್ಯ ಸಮ್ಮೇಳನ ಕೆಲವೊಂದು ಕಾರ್ಯಕ್ರಮ ಅಟೆಂಡ್ ಆಗೋದು.
ಹ್ಮ್ ಹ್ಮ್ ಹ್ಮ್
ಇದಾದ ತಕ್ಷಣ ನಾನು ಯಾಕೆ ಬರಿಬಾರ್ದು ಪುಸ್ತಕ ಅಂತ ಕೋರೂರು ಚನ್ನಬಸಪ್ಪರ ಅವಾಗ ಅಧ್ಯಕ್ಷರಿದ್ದರು.
ಹ್ಮ್ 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 ಹ್ಮ್.
ಆಮೇಲೆ ಆಯ್ತು ಅಂತಂದು ಸಹಜವಾಗಿ ಏನೋ ಒಂದು ಆಗ ಲಕ್ಷ್ಯ ಆ ಕಡೆ ಜಾಸ್ತಿ ಹೋಯ್ತು.
ಹೌದಲ್ಲ? ಹ್ಮ್ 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 ಹ್ಮ್.
ಅಲ್ಲಿ ಅವಾಗನೇ ನಮ್ಮೊಳಗೆ ನೀವು, ನಿಮ್ಮೊಳಗೆ ನಾವು ಅನ್ನೋದು ಕಾನ್ಸೆಪ್ಟ್
ಅಲ್ಲ, ಈಗ ನೀವು ಮೂಲತಃ ಪ್ರಾಥಮಿಕ ಶಾಲಾ ಹಂತದೊಳಗನೆ ಓದುವ.
ಶುರು ಅಲ್ಲಿ ಓದೋದಿತ್ತು. ಆದರೆ ಬರೆಯೋದು ಎಲ್ಲಿ ಪ್ರಾರಂಭ ಆಯ್ತು ಅಂದರೆ ಅಂಕೋಲದಲ್ಲಿ ಪ್ರಾರಂಭ.
ಹ್ಮ್. ಇದು ನಿಮ್ಗೆ ಇದೊಂದು ಒಳ್ಳೆ ಮಾರ್ಗ ಸಿಗ್ತದ. ಹ್ಮ್
ಅದು ಅಲ್ಲಿದಾದ್ಮೇಲೆ ಎಷ್ಟು ಈಗ 2003ರಲ್ಲಿ 95ರಲ್ಲಿ ನಾ ಇಲ್ಲಿ ಬಂದೆ.
ಹ್ಮ್
98 ಅಲ್ಲಿ 4 ವರ್ಷ ಕೆಲಸ ಮಾಡಿದ್ದೀನಿ ರೀ. ಆಮೇಲೆ ಇಲ್ಲಿ 95ಕ್ಕೆ ಬಂದಾದಮೇಲೆ ನನಗೆ ಕೆಲಸನ ಜಾಸ್ತಿ ಇದಾಗೈತೆ ರೀ. ಅದು ಹೊಸದಾಗಿ ಬಂದದ್ದೊಂದು, ಆಮೇಲೆ ಇಲ್ಲಿ ಕೆಲವೊಂದು ಸಮಸ್ಯೆಗಳು ಭಾಳ ಇತ್ತು.
ಹ್ಮ್
ಹೀಗಾಗಿ ನಾ ಟೈಮ್ ಸಿಗದೆ ಇದ್ರ ಪ್ರಯುಕ್ತ 2003ರಲ್ಲಿ ನಮ್ದು ಇಲ್ಲಿ ಒಂದು ನಿಕಟ ಸಂಬಂಧ ಇಲ್ಲಿ ಸಾಹಿತ್ಯ ಪರಿಷತ್ತಕ್ಕೆ ಆಯ್ತು.
ಹ್ಮ್
ಬಾಕಳೆ, ನಟರಾಜ ಇಂಥವರೆಲ್ಲ ಬೇರೆ ಬೇರೆ.
ಹ್ಮ್.
ಆಮೇಲೆ ಅದಕ್ಕಿಂತ ಜಾಸ್ತಿ ನನಗೆ ಭಾಳ ಕುಮ್ಮಕ್ಕು ಕೊಟ್ಟರಂದ್ರೆ ಶೇಖರಗೌಡ ಮಾಲಿಪಾಟೀಲ್.
ಶೇಖರಗೌಡ ಮಾಲಿ ಪಾಟೀಲ್ ಅವರು. ಹ್ಮ್
ಯಾಕೆ ಅಂತಂದರೆ ಅವ್ರ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು.
ಹ್ಮ್
ಮತ್ತು ನನ್ನ ಒಬ್ಬರನ್ನ ನಮ್ಮ ಕಾರ್ಯದರ್ಶಿ ಅಂತ ಇದು ಯಾವ್ದೋ ಪ್ರಧಾನ ಮೆಂಬರ್ ಅಂತ ಮಾಡಿಕೊಟ್ರು ಸಾಹಿತ್ಯ ಪರಿಷತ್ ಜಿಲ್ಲಾ ಇದಕ್ಕೆ.
ಹ್ಮ್ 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 ಹ್ಮ್
ಹಿಂಗಾಗಿ ಸ್ವಲ್ಪ ಒಡನಾಟ ಆಯಿತು. ಆಮೇಲೆ ಕಾರ್ಯಕ್ರಮ ಪ್ರತಿಯೊಂದು ಕಾರ್ಯಕ್ರಮ ಅಟೆಂಡ್ ಆಗಿ ನಾನು ಬೇರೆ ಬೇರೆ ಎಲ್ಲೇ ಭಾರತೀಯ ಇದ್ದಿರೋದು ಎಲ್ಲೇ ಆದರೂ ಸಹಿತ ನಾನು ತಪ್ಪಿಸಿದ್ದಿಲ್ಲ ರೀ. ಅದೊಂದು ರೀತಿ ಎಲ್ಲ ಅಲ್ಲಿ ಕೇಳೋದಾಯಿತು, ಆಮೇಲೆ ಬರೆಯೋದು ಪುಸ್ತಕ ನೋಡೋದಾಯ್ತು. ನೋಡ್ಕೊಂಡಾದ್ಮೇಲೆ ನನಗೂ ಒಂದು ಸ್ವಲ್ಪ ಇಲ್ಲಿ ಬಂದ ಮೇಲೆ ಜಾಸ್ತಿ ಆಯ್ತು. ನಾನು 5 ಪುಸ್ತಕ ನಾ ಇಲ್ಲಿ ಬರ್ದೇನೆ.
ಹ್ಮ್ ಹ್ಮ್. ಹೌದಲ್ರಿ, ಐದು ಇಲ್ಲಿವರೆಗೆ ಐದು ಪುಸ್ತಕ.
ಅಲ್ಲಿ ಮಾತ್ರ ಬೀಳಗಿಲಿ ಒಂದೇ ರೀ.
ಹ್ಮ್.
ಇಲ್ಲಿ 2003ರಾಗ ನಾನು 60ನೇ ವರ್ಷ ಇದಾಗಿತ್ತು, ಷಷ್ಠಬ್ದಿ ಮಾಡಿದ್ರು.
ಷಷ್ಟಾಬ್ದಿ. ಹ್ಮ್ ಹ್ಮ್
ಷಷ್ಠಬ್ದಿ ಮಾಡೋ ಕಾಲಕ್ಕೆ ನಮ್ಮ ಹದವರಿತು ಬಾಳು ಅಂತ ಅದು ಪ್ರೇರಣೆ ನಮ್ಮ ಶ್ಯಾಮ್ ಮುದ್ದಾರ್ ಅವರು.
ಹ್ಮ್ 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 ಹ್ಮ್.
ಆಮೇಲೆ ಇಲ್ಲಿ ಶಿಶುದ್ರ ಸ್ವಾಮಿಗಳು ಅವ್ರನ್ನೆಲ್ಲ ಕರೆಸಿ ದೊಡ್ಡ ಫಂಕ್ಷನ್ ಮಾಡಿದ್ರು.
ಈಗ ಅದು ಹದವರಿತು ಬಾಳು ಅಂತಂದ ಅಂದ್ರೆ ಎಷ್ಟು ಸಾಲಿನ ಒಂದು ಪದ್ಯಗಳು ಇರ್ಬೋದು?
ಪದ್ಯ ಅಲ್ರಿ ಅದು, ಅದು ಇದು ಬರಹ, ಅದು ಬರುವ.
ಪದ್ಯ ಅಲ್ಲ ಅಂದ್ರೆ ಬರಹ ಅನ್ರಿ ಅದು. ಹಾ ಹಾ ಹಾ.
ಆಮೇಲೆ ಅಲ್ಲೇ ಬೆಳಕಿನ ಅಡುಗೆ ಅದಾದಮೇಲೆ ಬೆಳಕಿನ ಅಡುಗೆ 2 ವರ್ಷ ನಂತರ ಮತ್ತೆ ಬರೆದ್ನೆ.
ಹ್ಮ್
ಅವು ಎಲ್ಲ ಉಳ್ಕಿದ್ದೆಲ್ಲ 5 ಪುಸ್ತಕಗಳ ಇಲ್ಲೇ ಇಲ್ಲೇ ಆಗಿದ್ದವು.
ಹ್ಮ್ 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 ಹ್ಮ್
ಬೆಳಕಿನ ಅಡುಗೆ ಮೂಲ ಉದ್ದೇಶ ಏನಂತ, ನಾನು ಇಲ್ಲೇ ಇದಕ್ಕೆ ಹೋಗ್ತಿದ್ದೇನೆ ರೀ. ಬಸವಭವನ ಆಯಿತು, ಆಮೇಲೆ ಓಂ ಶಾಂತಿಗೆ ಹೋಗ್ತಿದ್ವಿ.
ಹ್ಮ್
ಅದು ಸ್ವಲ್ಪ ನನಗೆ ಆಧ್ಯಾತ್ಮಿಕ ಚಿಂತನೆ ಸ್ವಲ್ಪ ಜಾಸ್ತಿ ಆಯಿತು.
ಹ್ಮ್ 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 ಹ್ಮ್. ಜಾಸ್ತಿ ಆಯ್ತು. ಹ್ಮ್ ಹ್ಮ್
ಹೀಗಾಗಿ ಒಂದು ಚುಟುಕು ಲೆಕ್ಕದಲ್ಲಿ ಒಂದು ಬೆಳಕಿನಡಿಗೆ ಅಂತ ಬರ್ದೇನೆ. ಅವು ಸಾಲು ಭಾಳ ಏನ ಅರ್ಥಗರ್ಭಿತವಾಗಿದ್ದವು.
ಹ್ಮ್ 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 ಹ್ಮ್
ಅದೇ ತೆರನಾಗಿ ಮಧುರ ಬಾಳಿಗಾಗಿ ಅಂತ ಮತ್ತೊಂದು ಪುಸ್ತಕ ಬರೆದೆ.
ಹ್ಮ್ ಹ್ಮ್.
ಅದಾದಮೇಲೆ ಕಾಮನ್ ಬಿಲ್ಲು ಆಯಿತು. ಈ ಕಾಮನ್ ಬಿಲ್ ಆದ ನಂತರ ಈಗ ಹೊಸದಾಗಿ ಇನ್ನು 15ಕ್ಕೆ ಅದು ಓಪನ್, ಇದು ಬಿಡುಗಡೆ ಆಗುತ್ತೆ, ನನ್ನ ಜೀವನ ಚರಿತ್ರೆ.
ಜೀವನ ಚರಿತ್ರೆ ಒಳಗೊಂಡಿದ್ದ. ಹ್ಮ್ ಹ್ಮ್.
ನಾನು ಹುಟ್ಟತ್ತಿಗೆ ಹಂಗಿದ್ದೆ, ಆಮೇಲೆ ಏನಾಯಿತು, ಏಕೆ ಕಷ್ಟದಲ್ಲೇ ಬಂದದ್ದು ನಾವು ಒಂದು. ಎರಡನೇದು ನನ್ನ ಕೈ ಮುರಿದದ್ದು 3ನೇ ವರ್ಷದಲ್ಲಿ.
ಹೌದ್ರಿ. ಹ್ಮ್ ಹ್ಮ್ ಹ್ಮ್. ಹೌದ್ರಿ. ಹ್ಮ್ ಹ್ಮ್
ಅದೊಂದು ಯೋಗ ಯೋಗ, ಅದು ನನ್ನ ಪುಸ್ತಕದಲ್ಲಿ ಅದನ್ನ ಬರೆದದ್ದು.
ಹ್ಮ್ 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 ಹ್ಮ್.
ಹೀಗಾಗಿ ನನಗೆ ಒಂದು ಬಲ ಕೊಟ್ಟದ್ದು ಯಾವುದಂದ್ರೆ ಶಿಕ್ಷಣ. ಶಿಕ್ಷಣದಲ್ಲಿ ಅತಿ ಬಲ ಕೊಟ್ಟದ್ದು ಯಾವುದಂದ್ರೆ ಓದು. ನನ್ನ ಕಷ್ಟಗಳನ್ನ ನಿವಾರಣೆ ಮಾಡ್ಕೋಬೇಕಾದ್ರೆ ಮೊದಲೇದೇನಂತಂದ್ರೆ ಓದ್ರಿ.
ಹೌದು. ಹ್ಮ್ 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 ಹ್ಮ್.
ವಿವೇಕಾನಂದ್ರನ ಭಾಳ ನೆನಪು ಇದ್ರೆ ಅವರು. ನಾನು ನನ್ನ ಸ್ಟೂಡೆಂಟ್ ಲೈಫ್ನಿಂದಲೂ ವಿವೇಕಾನಂದರು ಮತ್ತು ರಾಮಕೃಷ್ಣ ಪರಮಹಂಸರದ್ದು ತತ್ವಗಳನ್ನ ಸ್ವಲ್ಪ ಭಾಳ, ಆ ನಂತರ ಗಾಂಧಿದ್ರು.
ಈ ತಮ್ಮದು ಸಾಹಿತ್ಯ ಸಂದೇಶ ಯಾವ ನಿಟ್ಟಿನಲ್ಲಿ ಐತಿ, ಯಾವ ಪ್ರಕಾರದ ಸಾಹಿತ್ಯ ಅಂತ ನಾವು ಊಹಿಸ್ತೀವಿ?
ಸಾಮಾನ್ಯವಾಗಿ ನಾನು ಸಾಮಾಜಿಕ ಮುಖವಾಗಿ ಕೆಲಸ ಮಾಡ್ತೇನೆ ರೀ ಒಂದು. ಎರಡನೇದು ಮಾನವ ಮೌಲ್ಯದನ್ನು ಜಾಸ್ತಿ ನಾನು ಹೆಚ್ಚು ಮಹತ್ವ ಕೊಡ್ತೇನೆ.
ಹ್ಮ್
ಈಗ ಹೆಚ್ಚಿಗೆ ಇತ್ತೀಚೆಗೆ ನಾವು ಬರೋದಂತಂದ್ರೆ ವೈಯಕ್ತಿಕಕ್ಕಿಂತ ಸಾಮಾಜಿಕ ಚಿಂತನೆ ಮಾಡೋದ್ರಿಂದಪ್ಪ ಅಂತ ಹೇಳಿದ್ರೆ ಒಂದು ಸಂದೇಶ ಕೊಟ್ಟಂಗೆ.
ಹ್ಮ್
ಈಗ ವೈಯಕ್ತಿಕ ಅಂತಂದರೆ ಕೆಲವೊಂದು ಟೈಮ್ನಾಗ ಪ್ರೇಮದ್ದಿರ್ಬೋದು ಅಥವಾ ಆಸ್ತಿ ಬಗ್ಗೆ ಇರ್ಬೋದು, ಆಸೆ ಇರ್ಬೋದು.
ಹ್ಮ್ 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 ಹ್ಮ್
ಹೀಗೆ ವೈಯಕ್ತಿಕಕ್ಕಿಂತ ಹೆಚ್ಚಿನ ಮಹತ್ವ ನಾವು ಸಮಾಜಕ್ಕೆ ಬೇಕು. ಈ ಸಮಾಜದಲ್ಲಿ 108 ತೊಂದರೆಗಳಿದಾವೆ, ಸಮಸ್ಯೆಗಳಿದಾವೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಬಗೆಹರಿಸ್ಬೇಕಾದ್ರಪ್ಪ ಅಂತಂದ್ರೆ ನಾವು ಚಿಂತನೆ ಇಟ್ಕೊಂಡು ನಾವು ಮಾಡಿದ್ರಪ್ಪ ಅಂತಂದ್ರೆ ಅದಕ್ಕೆ ದಾರಿ ತೋರಿಸ್ದಂಗೆ ನಾವು ಸರಿ ದಾರಿ ಹೋಗ್ಬೇಕು ಅಂತ.
ಹ್ಮ್ ಹ್ಮ್ ಹ್ಮ್.
ಅದೇ ಇವತ್ತಿಂದ ಮತ್ತು ಮೂಲ ಉದ್ದೇಶ ಅಂತಂದ್ರೆ ಇಲ್ಲೇ ಗಟ್ಟಿಗಿತ್ತಿ ಅಂತಂದು ನಾನು ಒಂದು ಕವನ ಬರೆದಿದ್ರೆ, ಇನ್ನೂ ಪ್ರಿಂಟ್ ಆಗಿಲ್ಲ ಇದು.
ಗಟ್ಟಿಗಿತ್ತಿ. ಹ್ಮ್ ಹ್ಮ್. ಹೌದನ್? ಅದು ಭಾವಾರ್ಥ ಏನಿದೆ ಸರ್ ಅದು ಗಟ್ಟಿ?
ಗಟ್ಟಿಗಿತ್ತಿ ಅಂತಂದರೆ ಎಂಥ ಸಮಸ್ಯೆಗಳು ಬಂದರೂ ಸಹಿತ, ಎಂಥ ನ್ಯೂನತೆ ಇದ್ದರೂ ಸಹಿತ ನಾನು ಹೋಗಲಾಡಿಸಿ ಜೀವನದಲ್ಲಿ ಬದುಕಬೇಕು, ತೋರಿಸ್ಬೇಕು ಸ್ವಾಭಿಮಾನದಿಂದ ಅನ್ನೋದು ಇದು ಮೂಲ ಉದ್ದೇಶ ಇದೆ.
ಸರಿ ಸರ್, ಆ ಕವಿತೆಯನ್ನು ವಾಚನ ಮಾಡಿ.
ಮಾಡಿದ್ರೆ ಶೀರ್ಷಿಕೆ ಗಟ್ಟಿಗಿತ್ತಿ. ಅಂತಾರಾಷ್ಟ್ರೀಯ ಡ್ಯಾನ್ಸ್ ರಿಯಾಲಿಟಿ ಶೋಗೆ ಬಂದಳು ಸುರದ್ರೂಪಿ ಯುವತಿ ಸ್ಪರ್ಧೆಗಾಗಿ. ವೇದಿಕೆ ಏರಿದಳು ಎರಡು ಭುಜಗಳ ಸಂದಿಗೆ ಊರುಗೋಲು ಹಾಕಿಕೊಂಡು ನಿಧಾನವಾಗಿ. ತೀರ್ಪುಗಾರರು ನಿಬ್ಬೆರಗು. ಈ ವಿಕಲಾಂಗಿ ಆಕೆ ಕೋಲು ಕಳಿಸಿ ಉಸಿರು ಬಿಗಿ ಹಿಡಿದು ಕುಣಿಯಕ್ಕೆ ತಯಾರಿ. ಕುಣಿದಳು ಭೂಮಿ ಬಿರಿಯುವಂತೆ, ಒಂದೇ ಕಾಲು ಒಂದೇ ಕೈಯಿಂದ, ಸಾಮಾನ್ಯ ಯುವತಿಯರು ನಾಚುವಂತೆ. ವಿಕಲಾಂಗಿ ಆಕೆ ಕೋಲು ಕಳಿಸಿ ಉಸಿರು ಬಿಗಿ ಹಿಡಿದು ಕುಣಿಯಕ್ಕೆ ತಯಾರಿ. ಕುಣಿದಳು ಭೂಮಿ ಬಿರಿಯುವಂತೆ, ಒಂದೇ ಕಾಲು ಒಂದೇ ಕೈಯಿಂದ, ಸಾಮಾನ್ಯ ಯುವತಿಯರು ನಾಚುವಂತೆ.
ಕುಣಿದಳು ಕುಪ್ಪಳಿಸದಳು ನೆಲಕ್ಕೆ ಒರಗಿ, ಕುಣಿದಳು ಕುಪ್ಪಳಿಸದಳು ನೆಲಕ್ಕೆ ಒರಗಿ, ಮೈಯೆಲ್ಲ ಬಗ್ಗಿಸಿ ಕುಗ್ಗಿಸಿ ಹರುಷದಿ, ಮೈಯೆಲ್ಲ ಬಗ್ಗಿಸಿ ಕುಗ್ಗಿಸಿ ಹರುಷದಿ, ಮೈಯೆಲ್ಲ ಕಣ್ಣಾಗಿ ನೃತ್ಯ ಮಾಡಿದರು, ಮೈಯೆಲ್ಲ ಕಣ್ಣಾಗಿ ನೃತ್ಯ ಮಾಡಿದರು. ತೀರ್ಪುಗಾರರು ಪ್ರೇಕ್ಷಕರು ನಿಬ್ಬರಿಗಾಗಿ ತೀರ್ಪುಗಾರರು ಪ್ರೇಕ್ಷಕರು ನಿಬ್ಬೆರಗಾಗಿ ಉಸಿರು ಬಿಗಿ ಹಿಡಿದು ನೋಡ್ತಿಹರು. ಇವಳ ಒಂಟಿ ಕಾಲಿನ ಒಂಟಿ ಕೈಯ ನೃತ್ಯಕ್ಕೆ, ಇವಳ ಒಂಟಿ ಕಾಲಿನ ಒಂಟಿ ಕೈಯ ನೃತ್ಯಕ್ಕೆ ಎಲ್ಲರೂ ಮೂಕ ವಿಸ್ಮಿತರಾಗಿ ಚಪ್ಪಾಳೆ, ಎಲ್ಲರೂ ಮೂಕ ವಿಸ್ಮಿತರಾಗಿ ಚಪ್ಪಾಳೆ ತಟ್ಟಿದರು, ಸಿಳ್ಳು ಹಾಕಿದರು ಅಬ್ಬರದಿ. ಆರಂಭದಲ್ಲಿದ್ದ ಆತಂಕ ಮಾಯ, ಆರಂಭದಲ್ಲಿದ್ದ ಆತಂಕ ಮಾಯ. ಇವಳ ನೃತ್ಯಕ್ಕೆ ಎಲ್ಲರೂ ಮೂಕ ವಿಸ್ಮಯ. ಕಲಾ ಮನೆತನದಿ ಬಂದ ಇವಳು ಚಿಕ್ಕವಳಿರುವಾಗಲೇ ಸ್ವರ್ಗಸ್ಥರಾದರು ತಂದೆ ತಾಯಿ. ಕಲಾ ಮನೆತನದಿ ಬಂದ ಇವಳು ಚಿಕ್ಕವಳು ಇರುವಾಗಲೇ ಸ್ವರ್ಗಸ್ಥರಾದರು ತಂದೆ ತಾಯಿ. ಇವಳಿಗೆ ಕಲಾಮಂದಿರವೇ ಆಶ್ರಯ, ಇವಳಿಗೆ ಕಲಾಮಂದಿರವೇ ಆಶ್ರಯ. ಇವಳು ಏರು ಜೀವನದಲ್ಲಿಯೇ ಅಪಘಾತ, ಒಂದು ಕಾಲು ಒಂದು ಕೈ ಮುರಿತ, ಒಂದು ಕಾಲು ಒಂದು ಕೈ ಮುರಿತ. ಎದೆಗೊಂದಲಿಲ್ಲ ತನ್ನ ಏಕಾಂಗಿತನಕ್ಕೆ, ಎದೆಗೊಂದಲಿಲ್ಲ ತನ್ನ ಏಕಾಂಗಿತನಕ್ಕೆ. ತನ್ನ ಕನಸು ನನಸಾಗಲು, ತನ್ನ ಕನಸು ನನಸಾಗಲು ಹಗಲಿರುಳು ಹಗಲಿರುಳು. ನೃತ್ಯಕ್ಕೆ ತನ್ನ ತಾನು ಅರ್ಪಿಸಿಕೊಂಡಳು, ನೃತ್ಯಕ್ಕೆ ತನ್ನ ತಾನು ಅರ್ಪಿಸಿಕೊಂಡಳು. ಇವಳಿಗೆ ನೃತ್ಯವೇ ದೇವರು, ಇವಳಿಗೆ ನೃತ್ಯವೇ ದೇವರು. ಅದಕ್ಕೆ ಇವಳ ಶ್ರದ್ಧೆ ಹೇಳತಿರೋದು, ಅದಕ್ಕೆ ಇವಳ ಶ್ರದ್ಧೆ ಹೇಳತಿರೋದು. ವಿಕಲಾಂಗಿ ಶ್ರದ್ಧೆಯ ಬಾಳಿನಲ್ಲಿ, ವಿಕಲಾಂಗಿಯಾಗಿ ಶ್ರದ್ಧೆಯ ಬಾಳಿನಲ್ಲಿ ಮಿಂದಿದ್ದಳು, ಮಿಂದಿದ್ದಳು ನೃತ್ಯದ ಮಡುವಿನಲ್ಲಿ, ನೃತ್ಯದ ಮಡುವಿನಲ್ಲಿ. ಯಾರ ಹಂಗಿಗೂ ಕೈ ಚಾಚದೆ, ಯಾರ ಹಂಗಿಗೂ ಕೈ ಚಾಚದೆ. ವಿಶ್ವವಿಖ್ಯಾತ ನೃತ್ಯಗಾತಿಯಾಗಿ ಹೆಸರು, ವಿಶ್ವವಿಖ್ಯಾತ ನೃತ್ಯಗಾರ್ತಿಯಾಗಿ ಹೆಸರು ಪಡೆದಳು, ಪಡೆದು ಬೇರೆಯವರಿಗೆ ಆದರ್ಶವಾದಳು, ಪಡೆದು ಬೇರೆಯವರಿಗೆ ಆದರ್ಶವಾದಳು. ಇದು ನಾ ಯಾಕೆ ಇದನ್ನು ಬರ್ದೀನಿ ಅಂತಂದರೆ, ಎಲ್ಲ ನಾವು ದೇಹದಿಂದ ಎಲ್ಲ ರೀತಿಯಿಂದ ಚೆನ್ನಾಗಿರ್ತೀವಿ ಖರೆ, ಭಿಕ್ಷೆ ಬೇಡ್ಕೊಂತ ಹೋಗ್ತೀವಿ.
ಹಾ, ಹೌದು. ಹ್ಮ್ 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 ಹ್ಮ್
ಇದು ಯಾಕೆ ಕಣ್ತೆರೆಸ್ತಿದ ಅದು ಸಮಾಜಕ್ಕೆ ಅಂತಂದರೆ, ದೇಹದಿಂದ ಎಲ್ಲ ಸದೃಢವಾಗಿದ್ದಂಥ ವ್ಯಕ್ತಿನ ಭಿಕ್ಷೆ ಬೇಡ್ಕೊಂತ ಹೋಗಾರಲ್ಲ, ಅದಕ್ಕಿಂತ ಏನು ಕೈ ಕಾಲಿಲ್ದಿದ್ದಂಥ ಒಬ್ಬಾಕಿ ಆತ್ಮಾಭಿಮಾನದಿಂದ ಆಕೆ ಭಿಕ್ಷೆ ಬೇಡಲಿಲ್ಲ, ತನ್ನ ಕಲೆಯನ್ನು ಬೇರೆ ತೋರಿಸಿ ಶಾಬಾಷ್ ಎನ್ಸ್ಕೊಂಡು
ಹೌದು ಹೌದು. ಹ್ಮ್ ಹ್ಮ್. ತಾನೊಬ್ಬ ವಿಕಲಚೇತನೆಯಾಗಿದ್ನಂದ್ರೂ ಸಹ.
ಅಲ್ಲ ಇದ್ರು. ಈಗ ನಮ್ಮಲ್ಲೇ ಐತ್ರಿ, ಈಗ ಎಷ್ಟೋ ಕಡೆ ನೋಡ್ತೇನೆ ನಾ. ಇದು ಒಂದು ಸಂದೇಶ ಯಾಕೆ ನಾ ಇದು ಮಾಡಿದೆ ಅಂತಂದರೆ, ನಾವು ವಿಕಲಾಂಗರಿಲ್ದನೆ ಆರೋಗ್ಯವಾಗಿದ್ರೂ ಸಹಿತ ಮಾನಸಿಕವಾಗಿ ಏನೈತ್ರಿ, ವಿಕಲಚೇತನರಾಗ್ತಾ ಇದೆ.
ಹೌದು ಹೌದು, ದೈಹಿಕವಾಗಿ ನಾವೆಲ್ಲ ಅಂಗಗಳು
ಎಲ್ಲ ಅಂಗಗಳು ಸರಿ ಇದೆ, ಆದರೆ ವಿಕಲಚೇತನರು ಯಾಕಾಗ್ತೀವಿ ಅಂತಂದ್ರೆ ಹಲವಾರು ದ್ವೇಷ, ಅಸೂಯೆ, ಆಮೇಲೆ ಆಸೆ, ದುರಾಸೆ, ಏನ್ರಿ, ಅಪಮಾನ, ಅವಮಾನ ಎಲ್ಲವೂ. ಆದರೆ ಈಗ ನಾವು ಇದನ್ನು ಒಂದು ಉದಾಹರಣೆ ಯಾಕೆ ಕೊಟ್ನಿ ಅಂತಂದ್ರೆ, ಇದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಒಂದೇ ಉದ್ದೇಶ.
ಸಂದೇಶ.
ಹಿಂಗಾಗಿ ಏನೈತ್ರಿ, ಕೆಲವೊಂದು ನಾವು ಯಾವುದೇ ಕವನ ಬರೀದ್ರಪ್ಪ ಅಂತಂದ್ರೆ ಅದು ಹೆಚ್ಚು ಕಡಿಮೆ ಈಗ ಪ್ರಾಸಬದ್ಧಕ್ಕೆ ಹೆಚ್ಚು ಮಹತ್ವ ಕೊಡ್ತಾರೆ. ಅದಕ್ಕಿಂತ ಜಾಸ್ತಿ ಮುಖ್ಯ ಅಂತಂದ್ರೆ ನಮ್ಮ ಸಂದೇಶ ಮುಖ್ಯ.
ಸಂದೇಶ ಮುಖ್ಯ ಇರುತ್ತೆ.
ಸಂದೇಶ ಮುಖ್ಯ.
ಸರ್, ಈ ಕವಿತೆ ಯಾವಾಗ ರಚನೆ ಮಾಡಿದ್ದು ಸರ್ ಇದು? ಇದು ಅಂದ್ರೆ ಇದು ಕಥಾ ಕವಿತೆ ಇದ್ರೊಳಗ ಬರ್ತ ಪ್ರಕಾರದೊಳಗ ಕಥಾ ಕವಿತೆ ಅಂದ್ರೆ ಆಕಿ ಒಂದು ಬಾಲ್ಯದಿಂದ ಹಿಡಿದು ಆಕೆ ಒಂದು ಸಾಧನೆ, ವಿಕಲತೆ ಇದ್ರ ಸಾಧನೆ ಅನ್ನೋದು ಹಿಡಿದಿಟ್ಟ ಕೆಲಸ ಮಾಡಿ.
ಬರ್ಬೋದು. ಈಗ ನವ್ಯ ಕಾವ್ಯದಲ್ಲಿ ಏನು ಈ ಹೊಸ ನಮೂನಿ ಬಂದ, ಈಗ ಹಳಗನ್ನಡ ಮತ್ತು ಹೊಸಗನ್ನಡ ಮತ್ತೆ ಈಗ ನವ್ಯ ಕಾವ್ಯದ ಒಳಗೇನೈತೆ, ಈಗ ಇತ್ತೀಚೆಗೆ ನಾವು ಬಂದಂಥ ಟ್ರೆಂಡ್ಗೆ ನೋಡಿದ್ರೆ ಪದ್ಯ ಯಾವುದು ಗದ್ಯ ಯಾವುದು ಅಂತ ಅರ್ಥನ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಪದ್ಯದ ಮುಖಾಂತರನೇ ಕೆಲವೊಂದು ಟೈಮ್ನಾಗ ಗದ್ಯನ ಆಗಂಥ ಲೆಕ್ಕದಲ್ಲಿ ಬಂದ ಗದ್ಯದ ರೂಪ ಪದ್ಯನ ಆಗಂಥ ಪರಿಸ್ಥಿತಿ. ಇಲ್ಲೇ ನಮ್ಮ ಮೂಲ ಉದ್ದೇಶನ ಪದ್ಯ ಇರಲಿ ಗದ್ಯ ಇರಲಿ, ಪದ್ಯ ಇರಲಿ ಗದ್ಯ ಇರಲಿ, ಮೂಲ ಉದ್ದೇಶ ಏನಂತಂದರೆ ಸಮಾಜಕ್ಕೊಂದು ಸಂದೇಶ ನೀಡಬೇಕು.
ಹೌದು.
ಸಂದೇಶ ಏನಂತಂದರೆ ನಮ್ಮ ಸನ್ಮಾರ್ಗದಲ್ಲಿ ನಡೆಯುವಂಥ ರೀತಿಯಲ್ಲಿ ಹೋಗ್ಬೇಕು ವಿನಃ ದುರ್ಮಾರ್ಗತಿಯಲ್ಲಿ ಹೋಗ್ಬಾರ್ದು.
ಹೋಗ್ಬಾರ್ದು. ಸತ್ಯ.
ಈಗ ನಾವು ಗದ್ಯದ ರೂಪದಲ್ಲಿ ಆಯ್ತು ಅಥವಾ ಕತೆ ರೂಪದಲ್ಲಿ ಹೇಳಿದ್ರು ಸಹಿತ ಇದು ಪದ್ಯ ಇದೆ, ಬಟ್ ಇದೇನೈತಿ ಆಕೆಯ ಕತೆ ರೂಪದಲ್ಲಿ ಕತೆ ರೂಪದಲ್ಲಿ ಬರ್ತದೆ.
ಹೌದು, ಕತೆ ರೂಪದಲ್ಲಿ. ಅದಕ್ಕೆ ಹೌದು.
ಕತೆ ರೂಪದಲ್ಲಿ ಯಾಕೆ ಬಂತು ಅಂತಂದ್ರೆ, ಈಗ ನೇರವಾಗಿ ನಾವು ಅಲ್ಲಿ ಹೂ ಇತ್ತು ಇಲ್ಲಿ ಹೂ ಇತ್ತು ಅಂತ ನಾವು ಏನೋ ವಿಮರ್ಶೆ ಹೋಲಿಕೆ ಮಾಡ್ಕೊಂಡು ಹೇಳೋದಕ್ಕೂ ಮತ್ತು ಆಕೆನ ತಂದೆ ಆದಂಥ ರೀತಿಯಲ್ಲಿ ಕತೆ ಮುಖಾಂತರ ನಾವು ಹೋದ್ರಪ್ಪ ಅಂತಂದ್ರೆ ಅದು ಎಫೆಕ್ಟ್ ಭಾಳ ಆಗುತ್ತೆ.
ಹೌದು, ಸತ್ಯ ಸರ್, ಸತ್ಯ ಸರ್. ತಮ್ಮ ಸಾಹಿತ್ಯ ಕೃಷಿ ಮುಂದುವರಿಸಲು ಇನ್ನೂ ಹೆಚ್ಚು ಹೆಚ್ಚು ಪುಸ್ತಕಗಳು ಹೊರಗೆ ಬರಲಿ. ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಹೌದು ಸರ, ಇನ್ನೂ ಪ್ರಿಂಟ್ ಆಗಿಲ್ಲ, ಹೊರ ಬರಲಿ, ಹಲವಾರು ಸಾಹಿತಿಗಳಿಗೆ ಪ್ರೇರಣೆ ಆಗಲಿ, ಒಳ್ಳೆ ಗಟ್ಟಿ ಸಾಹಿತ್ಯ ಬರುವಂತಾಗಲಿ ಅಂತಂದು ನಾವು ಬಯಸ್ತೀವಿ ಸರ್.
ಇದು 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 ಇನ್ನು ಇದು ಪ್ರಿಂಟ್ ಆಗ್ಬೇಕಾಯ್ತು.
ನಮ್ಮ ವೇದಿಕೆಗೆ ಆಗಮಿಸಿ ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ತಮ್ಮ ಸಾಹಿತ್ಯ ಕೃಷಿ ಬಗ್ಗೆ ಕವಿತೆ ವಾಚನ ಮಾಡುವ ಮೂಲಕ ಒಂದು ಸಂದೇಶ ನೀಡಿದ್ದೀರಿ ಸಮಾಜಕ್ಕೆ. ಧನ್ಯವಾದಗಳು.
ನಮಸ್ಕಾರ, ತಮಗೂ ಧನ್ಯವಾದಗಳು.